ನೋಡಿ, ನಿಮ್ಮೆಲ್ಲರ ಮನೆಯಲ್ಲೂ ಯಾರೋ ಒಬ್ಬರು ಹಿರಿಯರಂತೂ ಇದ್ದೇ ಇರ್ತಾರೆ. ಪಾಪ ವಯಸ್ಸಾಗಿದೆ. ಎಂದೋ ಒಂದು ಕಾಲಕ್ಕೆ ನೀವು ಚಿಕ್ಕೋರಿದ್ದಾಗ ಇಡೀ ಮನೆಯ ಜವಾಬ್ದಾರಿ ತಗೊಂಡಿದ್ರು, ಯಾವುದೋ ವ್ಯಾಪಾರ ಮಾಡ್ತಾಯಿದ್ರು, ನಿಮಗೆ ಬೇಕು ಬೇಡಗಳೆಲ್ಲವನ್ನು ಕೊಡಿಸ್ತಾ ಇದ್ರು. ಕಳೆದ 20-30 ವರ್ಷಗಳ ಹಿಂದೆ ಅಥವಾ ಕಳೆದ 10-15 ವರ್ಷಗಳ ಹಿಂದೆ ಇಡೀ ಮನೆಯನ್ನು ಬಹಳ ಕ್ರಿಯಾಶೀಲವಾಗಿ ಚಾಕಚಕ್ಯತೆಯಿಂದ ಅಥವಾ ತುಂಬ ಆ್ಯಕ್ಟಿವ್ ಆಗಿ ಓಡಾಡ್ತಿದ್ದ ಯಾರೋ ಒಬ್ಬರು, ಅದು ನಿಮ್ಮ ತಾತೋ ಅಜ್ಜಿನೋ, ಇವತ್ತು ವಯಸ್ಸಾಗಿ ಮೂಲೆಯಲ್ಲಿ ಕೂತಿದ್ದಾರೆ. ಅವರನ್ನು ಗೌರವಿಸಿ, ಅವ್ರ ಜೊತೆ ಮಾತಾಡಿ. ತಾತ, ನೀವು ಚಿಕ್ಕೋರಿದ್ದಾಗ ಹೇಗೆ ಬೆಳೆದ್ರಿ, ಎಷ್ಟು ಓದಿದ್ರಿ, ಏನಾಯಿತು ಅವತ್ತಿಗೇನಾಯಿತು, ಅಣ್ಣ ತಮ್ಮದಿರು ನೀವು ಹೆಂಗಿದ್ರಿ, ನೀವು ಆ ಸಮಯದಲ್ಲಿ ಅವ್ರ ಜೊತೆ ಕೂತು ಅವ್ರ ಕಥೆಯನ್ನು ಕೇಳೋಕೆ ಶುರು ಮಾಡಿ. ಅವ್ರಿಗೆ ಏನೂ ಬೇಡ, ಅವ್ರ ಅಂದರೆ ವಯಸ್ಸಾದವರ ಆಸೆ ಅಥವಾ ಅವರ ಬಹಳ ದೊಡ್ಡ ಅವಶ್ಯಕತೆ ಏನಂದರೆ ಅವ್ರ ಬಾಯಿ ಪಾಪ ಆಗ್ಲಿಂದ ಮಾತಾಡಿಕೊಂಡು ಬಂದಿದ್ದಾರೆ, ಈಗ ಅವ್ರ ಮಾತನ್ನು ಕೇಳಲಿಕ್ಕೆ ಯಾರೋ ಒಬ್ಬರು ಬೇಕು ಅಂತ. ಅದಕ್ಕೆ ನಮ್ಮಲ್ಲಿ ಒಂದು ಅದ್ಭುತವಾದ ಕತೆ ಇದೆ. DVG ಅವರು ಹೇಳ್ತಾರೆ, ಮಂಕುತಿಮ್ಮನ ಕಗ್ಗದಲ್ಲೊಂದು, ಬೆದಕಾಟ ಬೆದುಕೆಲ್ಲ ಚಣಚಣವು ಹೊಸ ಹಸಿವು. ಬದುಕು ಅನ್ನೋದೊಂದು ಬೆದಕಾಟ, ಅದು ಕ್ಷಣ ಕ್ಷಣಕ್ಕೂ ಹೊಸದೇನೋ ಕೇಳುತ್ತೆ. ನಾವು ಚಿಕ್ಕೋರಿದ್ದಾಗ ಅಯ್ಯೋ ನನಗೆ ಆ ಕಾರ್ ಬೇಕು, ಆ JCB ಬೇಕು, ನನಗೆ ಈ ಜಾತ್ರೆ ಅಂದರೆ ಏನೇನೋ ಹಸಿವು, ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು. ಆದರೆ ವಯಸ್ಸಾದಾಗ ಏನು ಹಸಿವು? ಹೊಸ ಬಟ್ಟೆ ಕೇಳ್ತಾರ ಅಥವಾ ಮೈ ತುಂಬ ಒಡವೆ ಕೇಳ್ತಾರ. ಅಯ್ಯೋ, ಸೆಣಕಲಾಗಿರೋ ದೇಹಕ್ಕೆ ಯಾವ ಒಡವೆ, ಯಾವ ಹೊಸ ಬಟ್ಟೆ? ಆ ಹಿರಿಯರಿಗೆ ಮತ್ತೆ ಏನು ಬೇಕು? ಅದಕ್ಕೆ DVG ಅವರು ಹೇಳೋದು, ಬೆದಕಾಟ ಬದುಕೆಲ್ಲ ಚಣಚಣವೂ ಹೊಸ ಹಸಿವು. ಅಂದರೆ ಚಣ ಚಣ ಅಂದರೆ ಕ್ಷಣ ಕ್ಷಣಕ್ಕೂ, ಕ್ಷಣ ಕ್ಷಣಕ್ಕೂ ಏನೋ ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ ಯಾವುದ್ಯಾವುದಕ್ಕಾಗಿಯೋ ನಮ್ಮ ಹಸಿವು. ಮತ್ತು ಹಿರಿಯರ ಬೆದಕಾಟ ಏನು, ಹಿರಿಯರ ಜೊತೆ ನಾವು ಹೇಗಿರಬೇಕು ಅಂತ. ಈ ನಿಮ್ಮ ಮನೇಲಿ ಹಿರಿಯರಿದ್ದರೆ ದಯವಿಟ್ಟು ಹೇಳ್ತೀನಿ, ಅವರು ಒಂದು 10-15 ನಿಮಿಷ ಸಮಯ ಕೊಡಿ. ನಿಮ್ಮದೇನೋ ಕತೆ ಹೇಳಬೇಡಿ, ಅವ್ರ ಕತೆ ಕೇಳಿ. ಹೆಂಗಿದ್ದೀರಾ ಬಾಸ್, ಏನು ಮಾಡ್ತಿದ್ದೀರಾ, ಮಾತ್ರೆ ನುಂಗುದ್ರ, ಊಟ ಮಾಡಿದ್ರ? ನೀವು ಮೊಮ್ಮಕ್ಕಳಾಗಿರ್ಬೋದು, ಇವತ್ತು ನಿಮ್ಮ ಹತ್ರ ಜೇಬಲ್ಲಿ ದುಡ್ಡಿರ್ಬೋದು, ಇವತ್ತು ನಿಮಗೆ ಒಳ್ಳೆ ಕೆಲಸ ಇರ್ಬೋದು, ಇವತ್ತು ನಿಮ್ಮಲ್ಲಿ ಯೌವನ ಇರ್ಬೋದು, ಆದರೆ ನೀವು ಒಂದು ದಿವಸ ಹಂಗೆ ಮೂಲೆಯಲ್ಲಿ ಕೂತ್ಕೊಳ್ಳೋರಿದ್ದೀರಿ. ನೀವಲ್ಲ, ನಾನು ಅಷ್ಟೇ. I am proud. ನನಗೆ ಇವತ್ತಿಗೆ ಬಹಳ ಹೆಮ್ಮೆ ಇದೆ. ನನ್ನ ಅಜ್ಜಿ ತಾತ ನಾನು ಎಲ್ಲಿ ನನ್ನ ಸಂಪರ್ಕಕ್ಕೆ ಅವರು ಸಿಗ್ತಾರೆ, ಯಾಕಂದರೆ ಅವರ ಹಳ್ಳಿಲಿರೋದು, ಯಾವಾಗ ಯಾವಾಗ ನಾನು ಅಲ್ಲಿಗೆ ಹೋಗ್ತೀನಿ ಅಥವಾ ಅವರು ಇಲ್ಲಿಗೆ ಬರ್ತಾರೆ, ನನ್ನ ಎಷ್ಟೋ ಅಪಾಯಿಂಟ್ಮೆಂಟ್ಗಳನ್ನು ಕ್ಯಾನ್ಸಲ್ ಮಾಡಿ ಆದರೂ ನಾನು ಅಜ್ಜಿ ತಾತನ ಜೊತೆ. ಅಂದರೆ ನಾನೇನೋ ಜ್ಞಾನಿ, ನಾನು ಅವ್ರಿಗೇನೋ ಹೇಳಬೇಕು ಅಂತ ನಾನು ಏನೂ ಮಾತಾಡಲ್ಲ. ಅವ್ರನ್ನ ಪ್ರಶ್ನೆ ಕೇಳ್ಬಿಟ್ಟು ಬಿಟ್ಬಿಡ್ತೀನಿ. ಅವ್ರು ಹೇಳ್ತಾ ಹೋಗಿದ್ದನ್ನು ತಾಳ್ಮೆಯಿಂದ ಕೇಳ್ತೀನಿ. ಅವ್ರಿಗನ್ನಿಸ್ಬೇಕು ಅಂದರೆ ಅವ್ರಿಗೇನು ಸಿಹಿ ತಿಂಡಿಗಳು ಬೇಕಿಲ್ಲ, ಅವ್ರಿಗೆ ಹಲ್ಲು ಇಲ್ಲ, ತಿನ್ನೋ ಆಸೆನೂ ಇಲ್ಲ, ಹೊಸ ಬಟ್ಟೆ ಬೇಕಾಗಿಲ್ಲ, ವಜ್ರ ಆಭರಣ ಬೇಕಿಲ್ಲ. ಅವರಿಗೆ ಒಂದೆರಡು ಒಳ್ಳೆ ಮಾತು ಅವ್ರು ಹೇಳ್ತಾರೆ, ಸುಮ್ಮನೆ ಕೇಳಿಸ್ಕೊಳ್ಳೋರೊಬ್ಬರು ಬೇಕು. ಹೌದಲ್ಲ? ನೀವು ನಿಮ್ಮ ಮನೆಯ ಹಿರಿಯರನ್ನು ದಯವಿಟ್ಟು ಹಾಗೆ ಭಾವಿಸಿ. ಅದಕ್ಕೊಂದು ಕತೆ ಇದೆ ನೋಡಿ. ಒಬ್ಬರು ಒಂದು ಊರಿನ ಹೊರಗಡೆ ಒಂದು ಕೆರೆ, ಭಾಳ ಚೆನ್ನಾಗಿತ್ತು. ಕೆರೆ ತುಂಬ ನೀರು, ನೋಡ್ಲಿಕ್ಕೆ ತುಂಬ ಚೆನ್ನಾಗಿತ್ತು ವಾತಾವರಣ. ಆ ಊರಲ್ಲೊಬ್ಬರು ಮುದುಕ ಇದ್ದರು. ನೋಡಿ, ಮುದುಕರಾದ ಮೇಲೆ ದೇಹ ಸುಕ್ಕಾಗಿ, ಕಣ್ಗುಡ್ಡೆ ಎಲ್ಲ ಒಳಗಡೆ ಹೋಗಿ, ಅಲ್ಲೆಲ್ಲ ಉದುರೋಗಿ, ಕೂದಲೆಲ್ಲ ಬೆಳಗಾಗಿ, ಯಾರಿಗೂ ಏನೋ ಹೇಳಬೇಕು ಅನ್ಸಿದ್ರು ಕೂಡ ಅವ್ರು ಕೇಳ್ತಾರೋ ಇಲ್ವೋ, ಬೈದ್ಗಿದ್ಬಿಟ್ರೆ ವಯಸ್ಸಾದಾಗಲೂ ಕೂಡ ಈ ಯೋಚನೆ ಬರ್ತವೆ. ಹಿರಿತನದ ಅನುಭವ ಇದೆ, ಏನೋ ಬುದ್ಧಿ ಮಾತು ಹೇಳಬೇಕು ಅಂದ್ಕೊಂಡ್ರು ಅಯ್ಯೋ ಅವ್ರು ಅದನ್ನು ಏನು ಕೇಳ್ತಾರೋ ಹೆಂಗೆ ತಗೊಳ್ತಾರೋ ಅನ್ನೋ ಭಯ. ಹೆತ್ತು ಮಕ್ಕಳಿಗೆ ಹೇಳಬೇಕು ಅಂದರೂ ಭಯ, ಏನೋ ಗೊಂದಲ, ಏನೋ ಇದು ಎಲ್ರಿಗೂ ಬರುತ್ತೆ. ಅದಕ್ಕೆ ಮನೆಯಲ್ಲಿರೋ ವಯಸ್ಸಾದವರನ್ನು ಅವ್ರ ಮಾತನ್ನು ನೀವು ತಗೊಳ್ತಿರೋ ಬಿಡ್ತಿರೋ, ಬಟ್ ಅವರ ಅಭಿಪ್ರಾಯ ಕೇಳಿ. ಅಯ್ಯೋ ನಮ್ಗೆ ವಯಸ್ಸಾದರೂ ಕೂಡ ನಮ್ಮನ್ನು ಮೂಲೆಯಲ್ಲಿ ಹಾಕಿ ನಮ್ಮ ಸುಮ್ಮನೆ ನಮ್ಮನ್ನು ಕಡೆಗಣಿಸಿಲ್ಲಪ್ಪ, ನಮ್ಮನ್ನು ಏನೋ ಕೇಳ್ತಾರೆ ಅನ್ನೋ ತೃಪ್ತಿ ಇರುತ್ತೆ ಅವ್ರಿಗೆ. ಇಂಥ ಒಬ್ಬರು ಹಿರಿಯರು, ಒಬ್ಬರು ಹಣ್ಣಣ್ಣಾದ ಮುದುಕರು ಒಬ್ಬರು ಇದ್ದರು. ಪಾಪ ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಯಾರೋ ಮಾತಾಡಿಸ್ತಾ ಇಲ್ಲ. ಏನು ಮಾಡುತ್ತೆ, ಏನೋ ಕೊಟ್ಟಿದ್ದು ತಿನ್ನುತ್ತೆ. ಸೀದಾ ಊರು ಹೊರಗಡೆ ಒಂದು ಕೆರೆ ಇದೆಯಲ್ಲ, ಅಲ್ಲಿಗೆ ಹೋಗಿ ಕೂತ್ಕೊಳ್ಳೋದು. ಜೊತೆಗೊಂದು ಮೀನು ಹಿಡಿಯೋ ಕೋಲ್ ತಗೊಂಡು ಹೋಗೋದು. ಬೇಜಾರಾಗುತ್ತಲ್ಲ, ಆ ಮೀನಿಗೆ ಗಾಣ ಹಾಕಿ ಕೂತ್ಕೊಳ್ಳೋದು. ಏನೋ ಮನ್ಸು ಬಂದರೆ ಮೀನು ಹಿಡಿಯೋದು, ಇಲ್ವಾ ಸುಮ್ಮನೆ ಕೆರೆ ತಕ್ಕ ಬಂದವ್ರನ್ನೂ ಹೋದವ್ರನ್ನೆಲ್ಲ ನೋಡಿಕೊಂಡು ಕೂತ್ಕೊಳ್ಳೋದು. ಹಾಗೆ ಒಮ್ಮೆ ಕೆರೆ ಮೇಲೆ ಕೂತಿದ್ದಾಗ ಏನೋ ಬೇಜಾರು, ಯಾಕಿನ್ನೂ ಇದ್ದೀನಿ ಅನ್ನೋದ್ರ ಬಗ್ಗೆ ಪ್ರಶ್ನೆ, ಉತ್ತರ ಸಿಗ್ತಾ ಇಲ್ಲ. ಆ ಸಮಯದಲ್ಲಿ ಈ ಮೀನು ಹಿಡಿತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಒಂದು ಶಬ್ದ ಕೇಳಿಸ್ತು. ದಯವಿಟ್ಟು ಸ್ವಲ್ಪ ಈ ಕಡೆ ನೋಡಿ ಅಂತ ಒಂದೇನೋ ಧ್ವನಿ ಕೇಳಿಸ್ತು. ಆ ಮುದುಕ ಏನು ಅಂತ ತಿರುಗಿ ನೋಡ್ತಾನೆ, ಅಲ್ಲಿ ಏನೂ ಇಲ್ಲ. ಅರೆ ಇದೇನಿದು, ಯಾರ್ದೋ ಮಾತು ಕೇಳಿಸ್ತಲ್ಲ, ಯಾರೂ ಇಲ್ವಲ್ಲಪ್ಪ.
ಸರಿ, ಯಾರೋ ಇರಬೇಕು ಅಂದ್ಕೊಂಡು ಮತ್ತೆ ಮೀನು ಹಿಡಿಯೋಕೆ ಶುರು ಮಾಡಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೊಂದು ಶಬ್ದ, ಸ್ವಾಮಿ ದಯವಿಟ್ಟು ಸ್ವಲ್ಪ ಈ ಕಡೆ ನೋಡಿ ಅಂತ. ಈ ಸಾರಿ ಸ್ವಲ್ಪ ಗಮನ ಇಟ್ಟು ಎಲ್ಲಿಂದ ಬರ್ತಾ ಇದೆ ಆ ಧ್ವನಿ ಅಂತ ಸ್ವಲ್ಪ ಗಮನ ಇಟ್ಟು ನೋಡಿದಾಗ ಒಂದು ಕಲ್ಲು ಸಂದಿಯಿಂದ ಒಂದು ಕಪ್ಪೆ ಮಾತಾಡ್ತಾ ಇದೆ. ಅವನಿಗೆ ಆಶ್ಚರ್ಯ ಆಗೋಯ್ತು, ಇದೇನು ಕಪ್ಪೆ ಮಾತಾಡ್ತಿದೆಯಲ್ಲ, ಅದು ಕೂಡ ಈತನಿಗೆ ಅರ್ಥ ಆಗ್ತಾ ಇದೆ. ಪಾಪ ತಾತ ಬದುಕಿನ ಅನುಭವ, ಕರುಣೆ ಇತ್ತು ಕಣ್ಣಲ್ಲಿ. ಏನು ಅಂತ ಕೇಳ್ದ ಕಪ್ಪೆಯನ್ನು. ಅಯ್ಯೋ ತಾತ, ಅಂದರೆ ತಾತ ಅಂತ ಏನು ಹೇಳಲಿಲ್ಲ, ಸ್ವಾಮಿ ನಾನು ಶಾಪಗ್ರಸ್ತ ದೇವತೆ. ನೋಡಿ ಇಲ್ಲಿಂದ ಟ್ವಿಸ್ಟ್ ಚೆನ್ನಾಗಿದೆ. ನಾನು ಶಾಪಗ್ರಸ್ತ ದೇವತೆ, ನಾನು ದೇವತೆಯಾಗಿದ್ದವಳು, ಯಾರೋ ಶಾಪ ಕೊಟ್ಬಿಟ್ರು, ನಾನು ಕಪ್ಪೆಯಾಗಿ ಹುಟ್ಟುಬಿಟ್ಟಿದ್ದೀನಿ, ನೀವು ನನಗೊಂದು ಉಪಕಾರ ಮಾಡ್ತೀರಾ ಅಂತು ಆ ಕಪ್ಪೆ. ಏನು ಉಪಕಾರ? ಏನಿಲ್ಲ, ನನ್ನನ್ನು ನೀವು ನಿಮ್ಮ ಕೈಯಾರ ಮೇಲೆ ಕೆತ್ಕೊಳ್ಳಿ, ನನ್ನ ತುಟಿಗೆ ನೀವೊಂದು ಮುತ್ತು ಕೊಡಿ. ನೋಡಿ ಹೆಂಗಿದೆ ಕಪ್ಪೆ ಆಸೆ. ನನ್ನ ತುಟಿಗೆ ನೀವೊಂದು ಮುತ್ತು ಕೊಡಿ, ನೀವು ಮುತ್ತು ಕೊಟ್ಟ ಮರುಕ್ಷಣವೇ ನಾನೊಬ್ಬ ಅದ್ಭುತ ಸುಂದರಿಯಾಗಿ, ದೇವತಾ ಕನ್ಯೆಯಂತೆ, ಏನೋ ಅಪ್ಸರೆಯಂತೆ ನಾನೊಬ್ಬಳು ಸುಂದರಿಯಾಗ್ತೀನಿ. ನೀವು ನನ್ನನ್ನು ಈ ಶಾಪದಿಂದ ಮುಕ್ತಗೊಳಿಸಿದ್ದೀರಾ ಅನ್ನೋ ಕೃತಜ್ಞತೆಗೋಸ್ಕರ ನಿಮ್ಮ ಜೊತೆ 10 ವರ್ಷ ಸಂಸಾರ ಮಾಡ್ತೀನಿ. ಮುದುಕನಿಗೆ ಹೇಳ್ತಾ ಇರೋದು, ನೀವು ನನಗೆ ಮುತ್ತು ಕೊಡಿ, ಎತ್ಕೊಂಡು ನೀವು ಮುತ್ತು ಕೊಟ್ಟ ತಕ್ಷಣ ನಾನು ಸುಂದರಿಯಾಗಿ ಬದಲಾಗ್ತೀನಿ. ನೀವು ನನಗೆ ಸಹಾಯ ಮಾಡಿದ ಆ ಕೃತಜ್ಞತೆಗೋಸ್ಕರ ನಾನು ನಿಮ್ಮ ಜೊತೆ 10 ವರ್ಷ ಸಂಸಾರ ಮಾಡ್ತೀನಿ. ಹಾಗೆ ಮಾಡೋದ್ರಿಂದ ಏನಾಗೋದು ಗೊತ್ತೇನು? ನನ್ನಂಥ ಸುಂದರಿಯನ್ನು ನೀವು ಹೆಂಡತಿಯಾಗಿ ಪಡಿತೀರಾ, ನಿಮಗೆ ಸ್ವರ್ಗ ಸುಖ ಕೊಡ್ತೀನಿ, ನಿಮ್ಮ ಸಂಬಂಧಿಕರಿಗೆಲ್ಲ ಹೊಟ್ಟೆ ಕಿಚ್ಚು ಬರಬೇಕು ನಿಮ್ಮನ್ನು ನೋಡಿ, ಯಾಕಂದರೆ ನನ್ನಂಥ ಸುಂದರಿ ಮದುವೆಯಾಗಿದ್ದೀರಲ್ಲ ಅಂತ. ಹಾಗಾಗಿ ನೀವು ಈಗ ನನ್ನನ್ನು ಎತ್ಕೊಂಡು ಒಂದು ಮುತ್ತು ಕೊಡಿ, ನಾನು ನಿಮ್ಮನ್ನು ಮದುವೆ ಆಗ್ತೀನಿ, 10 ವರ್ಷ ನಿಮ್ಮ ಜೊತೆ ಇರ್ತೀನಿ, ನಿಮಗೆ ಎಲ್ಲ ಸುಖವನ್ನು ಕೊಡ್ತೀನಿ. ತಾತ ಸ್ವಲ್ಪ ಹಂಗೇ ಅಷ್ಟೊತ್ತು ನೋಡ್ದ, ಕಪ್ಪೆಯನ್ನು ಎತ್ಕೊಂಡ. ಓಹ್, ಕಪ್ಪೆಗೆ ಈಗ ಖುಷಿ, ಯಾರೋ ಒಬ್ಬ ನನ್ನ ಮಾತು ಕೇಳ್ದ, ಈಗ ನನಗೆ ಶಾಪದಿಂದ ಮುಕ್ತಿ ಸಿಗುತ್ತೆ ಅಂತ. ಹಾಗೆ ಕಪ್ಪೆಯನ್ನು ಎತ್ಕೊಂಡು ಮುತ್ತು ಕೊಡ್ತತೆ ಅಂತ ಕಪ್ಪೆ ಅಂದುಕೊಳ್ತು. ಆ ಕಪ್ಪೆ ಎತ್ಕೊಂಡು ಈ ಮೀನು ಹಿಡಿಯೋಕ್ಕೊಂದು ಬುಟ್ಟಿ ತಂದಿದ್ನಲ್ಲ, ಅದರೊಳಗೆ ಹಾಕೊಂಡು ಮನೆ ಕಡೆಗೆ ಹೊಂಟ. ಕಪ್ಪೆಗೆ, ಅಯ್ಯೋ ಸ್ವಾಮಿ ಏನು ಮಾಡ್ತಿದ್ದೀರಿ, ನಾನು ಹೇಳಿದ್ದೇನು ನಿಮಗೆ, ಇಟ್ಕೊಂಡು ನನಗೆ ಮುತ್ತು ಕೊಡಿ, ನಾನು ಸುಂದರಿ ಆಗ್ತೀನಿ, ನಿಮ್ಮ ಜೊತೆ ಸಂಸಾರ ಮಾಡ್ತೀನಿ, ನೀವು ನೋಡಿದ್ರೆ ಮಂತಕ್ಕೆ ತಗೊಂಡು ಹೋಗ್ತಿದ್ದೀರಾ ಯಾಕೆ ಅಂತ ಕೇಳ್ತು ಕಪ್ಪೆ. ಆಗ ಮುದುಕೆ ಹೇಳೋ ಮಾತಿದೆಯಲ್ಲ, ಅಯ್ಯೋ ತಾಯಿ, ನನಗೆ 89 ವಯಸ್ಸಾಗಿದೆ ಕಣೆ ತಾಯಿ, ನೀನು ಸುಂದ್ರಿ ತಗೊಂಡು ನಾನು ಯಾವ ಸುಖ ಅನುಭವಿಸ್ಲಿ, ಮತ್ತು ನಿನ್ನಂಥ ಸುಂದರಿ ಕಟ್ಕೊಂಡ್ಬಿಟ್ಟಿದ್ರು ಅಂತ ನನ್ನ ಸಂಬಂಧಿಕರೆಲ್ಲ ಅಸೂಹೆ ಪಡುವಷ್ಟು ನನಗೆ ಅದೆಲ್ಲ ಏನೂ ಬೇಡ, ನೀನು ತುಂಬ ಚೆನ್ನಾಗಿ ಮಾತಾಡ್ತೀಯ, ನನ್ನ ಮಾತು ಕೇಳಿಸ್ಕೊಳ್ಳೋಕೆ ಯಾರೊಬ್ರು ಬೇಕು, ನೀನು ಕೇಳಿಸ್ಕೊಳ್ತೀಯ, ಹಾಗಾಗಿ ನಿನ್ನ ಮನೆಗೆ ತಗೊಂಡು ಹೋಗ್ತೀನಿ. ಕಪ್ಪೆಗೆ ಒಳ್ಳೆ ಕತೆ ಆಯ್ತಲ್ಲ ಅಂತ ಎಗರಿ ನೀರೊಳಗೆ ಕೊಂಡೋಗ್ಬಿಡ್ತು.
<laughs> ನೋಡಿ ಕತೆ. ಇದೇ ಒಬ್ಬ ಯುವಕನಿಗೆ, ನೋಡಪ್ಪ ನಾನೊಬ್ಬ ಸುಂದರಿ ಆಗ್ತೀನಿ, ನಾನು ನಿನ್ನ ಜೊತೆ 10 ವರ್ಷ ಸಂಸಾರ ಮಾಡ್ತೀನಿ, ನಾನು ಅಪ್ಸರೆ ಅಂತೆ, ನಿನಗೆಲ್ಲ ಸುಖವನ್ನು ಕೊಡ್ತೀನಿ, ನಿನ್ನ ಸಂಬಂಧಿಕರು ಅಸೂಹೆ ಪಡಬೇಕು ನಿನ್ನನ್ನು ನೋಡಿ, ಎಂಥ ಸುಂದರಿ ಮದುವೆ ಆಗ್ಬಿಟ್ಟ ಅಂತ, ಅಂಥ ಸುಖವನ್ನು ಕೊಡ್ತೀನಿ, ಅಷ್ಟು ಸಂಸಾರ ಮಾಡೋಣ, ನನಗೊಂದು ಮುತ್ತು ಕೊಡು ಅಂತ ಹೇಳಿದರೆ, ಅಯ್ಯೋ ಎಲ್ಲಿ ಕೊಡಿ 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 ಬೇಗ ಅಂತ ಯುವಕ. ಆದ್ರೆ ಒಬ್ಬ ಮುದುಕ, ಅಯ್ಯೋ ನಾನು ಯಾವ ಸುಂದರಿ ಕಟ್ಕೊಂಡು ಯಾವ ಸುಖ, ಈಗ ನನ್ನ ದೇಹ ವಯಸ್ಸಾಗ್ಬಿಟ್ಟಿದೆ, ನನಗೆ ಯಾವ ಸುಖವೂ ಬೇಡ, ಸಂಬಂಧಿಕರು ಅಸೂಹೆ ಪಡೋದು ಬೇಡ, ಏನೂ ಬೇಡ, ನನ್ನ ಮಾತು ಕೇಳಿಸ್ಕೊಳ್ಳೋಕೊಬ್ರು ಬೇಕು. ಈಗ ನೀನು ನನ್ನ ಜೊತೆ ಮಾತಾಡ್ತಿದ್ದೀಯ, ನಿನಗೆ ನನ್ನ ಮಾತನ್ನು ಕೇಳಿಸ್ಕೊಳ್ಳೋ ಶಕ್ತಿ ಇದೆ, ಹಾಗಾಗಿ ನೀನು ನನ್ನ ಜೊತೆ ಬಂದುಬಿಡು ಅಂತ ಮನೆಗೆ ಕರ್ಕೊಂಡು ಹೊಂಟ. ಅಂದರೆ ಇದೇ ಒಬ್ಬ ಯುವಕನಿಗೆ ಈ ಆಫರ್ ಸಿಕ್ಕಿದ್ರೆ ಏನು ಮಾಡ್ತಿದ್ದ, ಅದೇ ಒಬ್ಬ ಮುದುಕನಿಗೆ ಸಿಕ್ಕಾಗ ನೋಡಿ, ಅದೇ ವಯಸ್ಸು ಹೋಗ್ದಂಗೆ ಹೋದಂಗೆ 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 ನಮ್ಮ ಬೇಕು ಬೇಡಗಳಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ, ಹೌದಲ್ಲ? ಸೊ ಹಾಗಾಗಿ ವಯಸ್ಸಾದವರಿಗೆ ಬೇಕಾಗಿರುವುದು ಸುಂದ್ರಿಯೋ ಅಥವಾ ಅರಮನೆಯೋ ಇನ್ನೇನೋ ಇನ್ನೇನೋ ಅಲ್ಲ. ಬಟ್ ಏನಾದರೂ ವಿಚಿತ್ರ ಅಂದರೆ ವಯಸ್ಸಾಗಿ ಮುದುಕಾಗಿ ಅಲ್ಲಲ್ಲಿ ಉದುರೋಗಿ ಸಾವಿನ ಹಾಸಿಗೆ ಹಿಡಿದ್ರು ಕೂಡ ಆಸೆ ಬಿಟ್ಟಿರೋದಿಲ್ಲ. ನನಗೆ ಅದು ಬೇಕು, ಅದು ಬೇಕು, ಇದು ಬೇಕು, ಅಥವಾ ಅವರು ನನ್ನ ಮಕ್ಳು ಹಿಂಗಿರಬೇಕು, ಬಿಟ್ಟು ಹೋಗ್ತಾ ಇದ್ದೀರಾ. ಈ ಸಮಯದಲ್ಲಿ ಪ್ರೀತಿ, ಒಂದೇನೋ ವಿಶ್ವಾಸ, ನೆಮ್ಮದಿ, ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಬಹಳ ಸುಂದರವಾದ ಕಥೆ ಇದು. ಹಾಗಾಗಿ ಮುದುಕರ ಅಥವಾ ಮುದುಕಿಯರ ಬೆದಕಾಟ ಯಾವುದಕ್ಕೆ ಅಂದರೆ ಅಧಿಕಾರಕ್ಕೋ ಸಿರಿ ಸಂಪತ್ತಿಗೋ ಕೀರ್ತಿಗೋ ಅಲ್ಲ. ಅಲ್ಲಿ ಬೇಕಾಗಿರುವುದು ಅವ್ರ ಮಾತನ್ನು ಕೂತು ಕೇಳಿಸ್ಕೊಳ್ಳೋರು ಬೇಕು. ನಿಮ್ಮ ಮನೆಯ ಹಿರಿಯರಿಗೂ ಬಹುಶಃ ಅವರಲ್ಲಿ, ಯಾಕಂದರೆ ಎಷ್ಟೊಂದು ನೆನಪಿನ ಅನುಭವದ ಬುತ್ತಿ ಇದ್ದಾವೆ, ಅದನ್ನು ಹೇಳಬೇಕು ಅಂತ ಆಸೆ, ಬಟ್ ಯಾಕೆ ಕೇಳೋರು ಯಾರು? ಸುಮ್ಮನೆ ಸುಮ್ಮನೆ ಮಾತಾಡಿದ್ರೆ ತಾಂಡೋಗ ಮೇಲೆ ಹುಚ್ಚಾಸ್ಪತ್ರೆಗೆ ಸೇರಿಸ್ಬಿಟ್ಟರು ಅನ್ನೋ ಭಯ, ಹೌದಲ್ವಾ?